ಆನೇಕಲ್ ತಾಲೂಕಿನ ಕಾಳೇನ ಅಗ್ರಹಾರ ಗ್ರಾಮದಲ್ಲಿ ಸುಮಾರು 40 ವರ್ಷಗಳಿಂದ ವಾಸವಾಗಿದ್ದ ಕಾಳಪ್ಪ ಎಂಬ ದಲಿತ ಕುಟುಂಬದ ಮನೆಯನ್ನ ಕಿಡಿಗೇಡಿಗಳು ರಾತ್ರೋರಾತ್ರಿ ಧ್ವಂಸಗೊಳಿಸಿದ ಘಟನೆ ನಡೆದಿದೆ. ಈ ಸಂಬಂಧ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ರಿಯಲ್ ಎಸ್ಟೇಟ್ನವರ ಕೈವಾಡವಿರುವ ಶಂಕೆ ವ್ಯಕ್ತವಾಗಿದೆ. ಘಟನೆ ಸಂಬಂಧ ಸಂಘಟನೆ ನ್ಯಾಯಯುತ ಕ್ರಮ ಕೈಗೊಳ್ಳುವಂತೆ ಆಗ್ರಹಿಸಿದೆ. ಕಾಳಪ್ಪ ಅವರು ಕಳೆದ 50 ವರ್ಷಗಳಿಂದ ಸರ್ವೆ ನಂಬರ್ 20/1ರಲ್ಲಿ ಸುಮಾರು 3 ಎಕರೆ ಜಮೀನಿನಲ್ಲಿ ಶ್ರೀನಿವಾಸಗೌಡ ಎಂಬುವರ ಬಳಿ ಜೀತದಾಳಾಗಿ ದುಡಿಯುತ್ತಿದ್ದರು. ಇದೇ ಜಾಗದಲ್ಲಿಯೇ ಅವರು ತಮ್ಮ ಕುಟುಂಬದೊಂದಿಗೆ ವಾಸವಾಗಿದ್ದರು. ಜಮೀನಿನ ಮಾಲೀಕರು ಅವರಿಗೆ ಯಾವುದೇ ಸಂಬಳ ನೀಡಿರಲಿಲ್ಲ. ಬದಲಾಗಿ ಸೈಟು ನೀಡುವ ಭರವಸೆ ನೀಡಿದರು. ಆದರೆ ಇತ್ತೀಚೆಗೆ ಭೂಮಿಗೆ ಬೆಲೆ ಬಂದ ನಂತರ ಮನೆಯನ್ನ ಖಾಲಿ ಮಾಡುವಂತೆ ಒತ್ತಾಯಿಸಲಾಗಿತ್ತು. ಈ ವೇಳೆ ಕಾಳಪ್ಪ ಅವರು ನಮಗೆ ನಮ್ಮ ದುಡಿಮೆಯ ಹಣ ಕೊಡಿ, ಇಲ್ಲವೇ ಸೈಟ್ ನೀಡಿ ಎಂದು ಕೇಳಿದಾಗ ಸ್ಥಳೀಯ ಕೆಲವರು ರೌಡಿಗಳನ್ನ ಕರೆಸಿ ದಾಂಧಲೆ ನಡೆಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಮಾಹಿತಿಗಳ ಪ್ರಕಾರ ನವೆಂಬರ್ 1, 2025ರಂದು ರಾತ್ರಿ 8 ಗಂಟೆ ಸುಮಾರಿಗೆ ಸುಮಾರು 50 ಜನರಿದ್ದ ಗುಂಪು ಕಾಳಪ್ಪ ಅವರ ಮನೆಗೆ ನುಗ್ಗಿ ಮನೆಯಲ್ಲಿದ್ದವರನ್ನು ಹೊರಹಾಕಿ ಮನೆಗೆ ಬೆಂಕಿ ಹಚ್ಚಿ ಧ್ವಂಸಗೊಳಿಸಿದೆ. ಅಲ್ಲದೆ ಮಹಿಳೆಯರ ಮೇಲೆ ಅತ್ಯಾಚಾರ ಎಸಗಲು ಯತ್ನಿಸಿ ಗಂಡಸರಿಗೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಿದ್ದಾರೆ. ಈ ಘಟನೆಯು ಆ ಭಾಗದ ಜನರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನು ಕಳೆದ ತಿಂಗಳು ವರುಣ್ ಎಂಬಾತನು ತನ್ನ ಬೆಂಬಲಿಗರೊಂದಿಗೆ ಬಂದು ಮನೆ ಖಾಲಿ ಮಾಡಿಸಲು ಯತ್ನಿಸಿದನು. ಆಗ ದಲಿತರು ನೀಡಿದ ದೂರುಗಳನ್ನ ಹುಳಿಮಾವು ಪೊಲೀಸರು ಇನ್ಸ್ಪೆಕ್ಟರ್ ಕಡೆಗಣಿಸಿದರು ಎಂಬ ಆರೋಪ ಕೇಳಿಬಂದಿದೆ. ಹೀಗಾಗಿ ಪೊಲೀಸರ ವಿರುದ್ಧವೂ ಸ್ಥಳೀಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಪೊಲೀಸರು ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಪರಿವರ್ತನಾವಾದ ಸಂಘಟನೆ ಆಗ್ರಹಿಸಿದೆ. ಘಟನೆಗೆ ಸಂಬಂಧಿಸಿದಂತೆ ಹೆಚ್ಚಿನ ತನಿಖೆ ನಡೆಯಬೇಕಿದೆ.
ಏನು ಹೊಡಿತಾ ಇದ್ದಾರೆ?
ಏಯ್ ಏಯ್ ಮಾ ಏ ಮಾ ಏ ಮಾ ಏಯ್.
ವೀಕ್ಷಕರೇ, ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ವರದಿಗಾರರಾದಂತಹ ಚಂದ್ರಶೇಖರ್ ಅವರೀಗ ದೂರವಾಣಿ ಸಂಪರ್ಕಕ್ಕೆ ಬಂದಿದ್ದಾರೆ. ಚಂದ್ರಶೇಖರ್, ಏನಿದು ವಿಷಯ? ದಲಿತರ ಮನೆಯನ್ನ ಖಾಲಿ ಮಾಡಿಸೋದಕ್ಕಾಗಿ ಗುಂಡಾಗಳು ದಾದಾಗಿರಿ ನಡೆಸಿದ್ದಾರೆ ಅಂತ ವರದಿ ಆಗ್ತಾ ಇದೆ.
ಖಂಡಿತವಾಗ್ಲೂ ಸಂಗೀತ, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಏನು ಬೆಂಗಳೂರು ದಕ್ಷಿಣ ತಾಲೂಕಿನ ಬೇಗೂರು ಹೋಬಳಿ ಕಾಳೆನಗರ ಗ್ರಾಮದ ಸರ್ವೆ ನಂಬರ್ 20/1ರಲ್ಲಿ ಸುಮಾರು ಒಂದು 20/1ರಲ್ಲಿ ಏನು 3 ಎಕರೆ ಜಮೀನು ಇರ್ತದೆ. ಈ ಜಮೀನು ಒಂದು ಶ್ರೀನಿವಾಸ್ ಗೌಡ ಎಂಬುವರ ಆ ವಿಚಾರಕ್ಕೆ ಸಂಬಂಧಿ ಅವನು ಮಾಲೀಕರಾಗಿರ್ತಾರೆ. ಈ ಒಂದು ಶ್ರೀನಿವಾಸ್ ಗೌಡ ಅವರ ಬಳಿಯಲ್ಲಿ ಏನು ಕಾಳಪ್ಪ ಎನ್ನುವರು 40 ವರ್ಷಕ್ಕಿಂತ ಹೆಚ್ಚು ವರ್ಷಗಳಿಂದ ಇವರ ಏನು ಕುಟುಂಬದ ಆಸ್ತಿಗಳನ್ನ ಅಥವಾ ಈ ಜಮೀನನ್ನ ಏನಿದಾವೆ ಈ ಜಮೀನನ್ನ ನೋಡ್ಕೊಂಡು ಏನು ಜೀತ ಪದ್ಧತಿಯಲ್ಲಿ ಕೆಲಸವನ್ನ ಮಾಡ್ತಾ ಇರ್ತಾರೆ. ಏನು ಶ್ರೀನಿವಾಸ್ ಗೌಡ ಎಂಬ ವ್ಯಕ್ತಿ 2001-2ರಲ್ಲಿ ಏನು ತೀರೋಗ್ತಾರೆ, ಅಂದ್ರೆ ಡೆತ್ ಆಗ್ತಾರೆ. ಆ ಡೆತ್ ಆದಂತಹ ಸಂದರ್ಭದಲ್ಲೂ ಸಹ ಇದೇ ಕಾಳಪ್ಪ ಅನ್ನೋರು ಸಂಬಂಧಪಟ್ಟ ಇದೇ ಸ್ಥಳದಲ್ಲಿ ಮನೆಯನ್ನ ಕಟ್ಕೊಡ್ತಾ ಇರ್ತಾರೆ. ಆ ಒಂದು ಮನೆಯನ್ನ ಕಟ್ಕೊಟ್ಟು ಆ ಜಾಗಕ್ಕೆ ಸ್ಥಳಾಂತರ ಮಾಡ್ತಾರೆ. ಈ ಮನೆಯನ್ನ ನೋಡ್ಕೊಳ್ಳಿ, ಅದೇ ನೀವೆಲ್ಲ ಬಿಟ್ಟು ಇಲ್ಲಿಂದ ಬಿಟ್ಟು ಹೋಗುವಂತ ಸಂದರ್ಭದಲ್ಲಿ ನಿಮ್ಗೆ ಒಂದು ಸೈಟ್ ಅನ್ನ ಕೊಡ್ತೀವಿ ಅನ್ನುವ ಭರವಸೆಯನ್ನ ಮಾತನ್ನ ಏನು ಕಾಳಪ್ಪ ಮತ್ತು ಕಾಳಪ್ಪನವರ ಕುಟುಂಬಕ್ಕೆ ನೀಡ್ತಾರೆ. ಆ ಒಂದು ಭರವಸೆಯನ್ನ ಇಟ್ಕೊಂಡು ನಂಬ್ಕೊಂಡು ಕಾಳಪ್ಪ ಮತ್ತು ಕಾಳಪ್ಪನವರ ಕುಟುಂಬ, ಸಂಪೂರ್ಣ ಕುಟುಂಬ ಇವರ ಏನು ಇವರು ನಿರ್ಮಿಸಿ ಏನು ಶ್ರೀನಿವಾಸ್ ಗೌಡ ಮತ್ತು ಅವರ ಮಗ ಏನು ನಿರ್ಮಾಣ ಮಾಡಿರ್ತಾರೆ ಅಪಾರ್ಟ್ಮೆಂಟ್ ನಲ್ಲಿ ಬೇಕಾದ್ರೆ ಮತ್ತೆ ಅವರ ಜಾಗವನ್ನ ನೋಡ್ಕೊಳ್ಳಿಕ್ಕೆ ಸಾಕಷ್ಟು ಎಲ್ಲ ಕುಟುಂಬ ಸಮೇತ ಒಂದು ಜೀತ ಪದ್ಧತಿಯನ್ನ ಅಂದ್ರೆ ಅವ್ರಿಗೆ ಅವ್ರು ಹೇಳಿದಂತ ಕೆಲಸ ಕಾರ್ಯಗಳನ್ನ ಏನೋ ಮಾಡ್ಕೊಂತ ಹೋಗ್ತಾ ಇರ್ತಾರೆ. ಕಳೆದ ಏನೋ 2-3 ವರ್ಷಗಳಿಂದ ಈ ಒಂದು ಗಲಾಟೆ ಇದು ಏಕಾಏಕಿಯಾಗಿ ಏನು ಶ್ರೀನಿವಾಸ ಗೌಡರವರ ಮಗ ವರುಣ್ ಗೌಡ ಈಗಾಗಲೇ ಬಂದು ಇದು ನಮ್ಮ ಜಾಗ, ಈ ಜಾಗವನ್ನ ಖಾಲಿ ಮಾಡಿ ಅನ್ನುವ ಮಾತುಗಳನ್ನ ಹೇಳ್ತಾ ಇದ್ದಾರೆ. ಬಟ್ ಆದ್ರೆ ಈ ಒಂದು ವಿಚಾರ ಕಾಳಪ್ಪನವರ ಮಗನಿಗೆ ಕಾಳಪ್ಪನವರು ಏನೋ ವರುಣ್ ಗೌಡರಿಗೆ ವಿಚಾರವನ್ನು ಈ ರೀತಿ ನಿಮ್ಮ ತಂದೆಯವರು ನಮಗೆ ಒಂದು ಸೈಟ್ ಅನ್ನ ನೀಡ್ತೀವಿ ಅನ್ನುವ ಮಾತನ್ನ ಭರವಸೆಯನ್ನ ನೀಡಿರ್ತಾರೆ. ಆ ಒಂದು ವಿಚಾರಕ್ಕೆ ಸಂಬಂಧವಾಗಿ ನಿಮ್ ಬಗ್ಗೆ ಮಾತಾಡಬೇಕು ಅನ್ನುವ ಮಾತುಗಳನ್ನ ಹೇಳಿದಾಗ ನಿಮ್ಗೆ ಯಾವುದೇ ಸೈಟ್ಗಳನ್ನ ನೀಡಲ್ಲ, ನೀವು ಇದು ನನ್ನ ಜಾಗ, ನನ್ನ ಜಾಗನೇ ನೀವು ಖಾಲಿ ಮಾಡ್ಕೊಂಡು ಹೋಗಿ ಅನ್ನೋ ಮಾತುಗಳ ಬಂದಾಗ ಸಾಕಷ್ಟು ಬಾರಿ ಏನು ಈ ದಲಿತ ಕುಟುಂಬದ ಮೇಲೆ ಏನು ವರುಣ್ ಗೌಡ ಆಗಿರ್ಬೋದು, ಸಾಕಷ್ಟು ಬಾರಿ ಇಲಾಖೆಗಳ ಏನು ಗಲಾಟೆಯನ್ನ ಮಾಡಿದಾಗಿರ್ಬೋದು, ಅವ್ರನ್ನ ಹಿಡ್ಕೊಂಡು ಒಡೆಯೋದ್ರಿಂದ ಅದು ಈ ರೀತಿ ಸಾಕಷ್ಟು ಘಟನೆಗಳನ್ನ ಆಗಿರ್ತವೆ. ಈ ಘಟನೆಗೆ ಸಂಬಂಧಪಟ್ಟ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ಈಗ ಸಾಕಷ್ಟು ಬಾರಿ ಕಂಪ್ಲೇಂಟ್ ಅನ್ನ ನೀಡಿರ್ತಾರೆ. ಆದ್ರೆ ಏನು ಈ ಸುತ್ತಮುತ್ತಲು ಇರ್ತಕ್ಕಂಥ ಒಂದಷ್ಟು ಜನಪ್ರತಿನಿಧಿಗಳಾಗಿರ್ಬೋದು ಮತ್ತು ಇದು ಬಲಾಢ್ಯರು ಈ ಒಂದು ಕುಟುಂಬಕ್ಕೆ ನಾವು ನ್ಯಾಯವನ್ನ ದೊರಕಿಸ್ತೀವಿ ಅದು ಮಾತುಗಳನ್ನ ಪೊಲೀಸ್ ಠಾಣೆಯಲ್ಲೇ ಹೇಳಿ ಎಲ್ಲಾ ಕಂಪ್ಲೇಂಟ್ ಗಳನ್ನ ನಿಲ್ಸೋದಾಗಿರ್ಬೋದು ಮತ್ತು ಯಾವುದೇ ರೀತಿಯ ಪೊಲೀಸ್ ಇಲಾಖೆ ಅಧಿಕಾರಿಗಳು ಕ್ರಮವನ್ನು ತೆಗೆದುಕೊಳ್ಳೋದನ್ನ ನಿಲ್ಸಿರ್ತಾರೆ ಅಂತ ಹೇಳ್ಬೋದು ಸಂಗೀತ. ಇದಲ್ಲದೆ ಏನು ನಿನ್ನೆ ಏನು ಶನಿವಾರ ಸಂಜೆ ಸುಮಾರು 8 ಗಂಟೆಗೆ ಸಾಕಷ್ಟು ಏನು 8 ಗಂಟೆಗೆ ಸಾಕಷ್ಟು ಒಂದು 50ರಿಂದ 100 ಜನ ಏಕಾಏಕಿಯಾಗಿ ಒಂದು ಅವರ ಏನು ಕಾಳಪ್ಪ ಮತ್ತು ಅವ್ರ ಕುಟುಂಬ ಏನು ವಾಸ ಮಾಡ್ತಾ ಇರ್ತಾರೆ, ಆ ಒಂದು ವಾಸಸ್ಥಳ ಮನೆಯನ್ನ ಏಕಾಏಕಿ ಲಾಂಗು ಮಚ್ಚುಗಳನ್ನ ಎತ್ಕೊಂಡು ಹೋಗಿ ಅವ್ರನ್ನ ಒಡೆದು ಸಂಪೂರ್ಣವಾಗಿ ಮನೆಯನ್ನ ನಾಶ ಮಾಡಿರ್ತಕ್ಕಂಥ ಇದಂತ ಒಂದು ರೀತಿ ಕರಾಳ ದಿನ ಅಂತಾನೆ ಹೇಳ್ಬೋದಾಗಿದೆ ಸಂಗೀತ.
ಇದೀಗ ಹುಳಿಮಾವು ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ಯಾ?
ಖಂಡಿತವಾಗ್ಲೂ ಸಂಗೀತ, ಈಗಾಗಲೇ ಮುಳಬಾಗಿಲು ಪೊಲೀಸ್ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದೆ ಮತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ SC/ST ಕಾಯ್ದೆ ಅಡಿಯಲ್ಲಿ ಈಗಾಗಲೇ ಕಂಪ್ಲೇಂಟ್ ಅನ್ನ ಪೊಲೀಸ್ ಇಲಾಖೆ ದಾಖಲು ಮಾಡ್ಕೊಂಡಿದ್ದಾರೆ. ಆದ್ರೆ ಇಲ್ಲಿ ಪೊಲೀಸ್ ಇಲಾಖೆಯ ಮೇಲೆ ಇಲ್ಲಿ ಸಾರ್ವಜನಿಕರು ಸಾಕು ಏನು ಆರೋಪವನ್ನ ಮಾಡ್ತಕ್ಕಂಥದ್ದು. ಇಲ್ಲಿ ಪೊಲೀಸ ಇಲ್ಲಿಂದ ಇಷ್ಟೆಲ್ಲ ವಿಚಾರ ಸಾಕಷ್ಟು ದಿನಗಳಿಂದ ಈ ಒಂದು ವಿಚಾರ ಗಮನಕ್ಕೆ ಬಂದಿದೆ, ಪೊಲೀಸ್ ಇಲಾಖೆ ಗಮನಕ್ಕೆ ಬಂದಿದೆ. ಆದ್ರೆ ಯಾವುದೇ ರೀತಿ ಈಗಾಗಲೇ ನಾವು ಒಂದಷ್ಟು ವಿಡಿಯೋಗಳಲ್ಲಿ ನೋಡಿದ್ದೀವಿ. ಆ ವರುಣ್ ಗೌಡ ಎಂಬುವರು ಆ ಏನು ಕುಟುಂಬದ ಮೇಲೆ ಯಾವ ರೀತಿ ಹಲ್ಲೆ ಮಾಡ್ತಾರೆ ಅನ್ನೋ ವಿಡಿಯೋಗಳನ್ನ ಈಗಾಗಲೇ ನಮಗೆ ಸಿಕ್ಕಿದೆ. ಅಷ್ಟೆಲ್ಲ ಆ ಹಲ್ಲೆ ಮಾಡಿದ್ರು ಸಹ ಪೊಲೀಸ್ ಇಲಾಖೆ ಯಾಕೆ ಇವ್ರ ಮೇಲೆ ಯಾವುದೇ ರೀತಿಯ ಕ್ರಮಗಳನ್ನ ತೆಗೆದುಕೊಂಡಿಲ್ಲ? ಅದೇ ಬಲಾಢ್ಯರ ಮತ್ತೆ ಜನಪ್ರತಿನಿಧಿಗಳ ಒಂದಷ್ಟು ಬಲಾಢ್ಯತನಕ್ಕೆ ಮತ್ತೆ ಒಂದಷ್ಟು ಅವ್ರು ನೀಡಿರುವ ದುಡ್ಡಿಗೆ ಇವರು ಮೋಸ ಹೋಗಿದ್ದಾರಾ, ಮಾರು ಹೋಗಿದ್ದಾರಾ ಅಥವಾ ಸೇಲ್ ಆಗಿದ್ದಾರಾ ಅನ್ನೋ ಮಾತುಗಳು ಈ ಸಾಮಾಜಿಕ ವಲಯದಲ್ಲಿ ಮತ್ತೆ ಸಾಕಷ್ಟು ಆ ಮಾತುಗಳು ಸಾಮಾಜಿಕ ವಲಯದಲ್ಲಿ ಕೇಳಿ ಬರ್ತಿದೆ ಅಂತಾನೆ ಹೇಳ್ಬೋದಾಗಿದೆ ಸಂಗೀತ. ಇದಲ್ಲದೆ ಸಂಜೆ 8 ಗಂಟೆಗೆ ಈ ಒಂದು ವಿಚಾರ ಆಗ್ತದೆ. ಇನ್ನೂ ಕೂಡ ಯಾರನ್ನೂ ಕೂಡ ಒಂದು ಯಾರು ಬಂದಿರ್ತಾರೆ 50 ಜನ ಏಕಾಏಕಿ ಏನೋ ಒಂದು ಊಟಕ್ಕೆ ಅಥವಾ ಏನು ದುಡ್ಡು ತಗೊಂಡಿರ್ತಾರೆ, ಅವ್ರನ್ನ ಇಬ್ಬರಿಂದ ಮೂವರ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡಿದರೆ ಬಿಟ್ರೆ ಏನು ಮುಖ್ಯವಾಗಿ ಯಾರೆಲ್ಲ ವರುಣ್ ಗೌಡ ಆಗಿರ್ಬೋದು ಮತ್ತೆ ಆ ಸಂಬಂಧಪಟ್ಟ ವ್ಯಕ್ತಿಗಳನ್ನ ಇನ್ನೂ ಕೂಡ ಯಾವುದೇ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡದೆ ಇರ್ತಕ್ಕಂಥದ್ದು ಪೊಲೀಸ್ ಇಲಾಖೆಯ ಮೇಲೆ ಒಂದು ರೀತಿ ಸಾರ್ವಜನಿಕ ಕೆಂಗಣ್ಣಿಗೆ ಗುರಿ ಆಗಿದ್ದಾರೆ ಅಂತ ಹೇಳ್ಬೋದಾಗಿದೆ ಸಂಗೀತ.
ಧನ್ಯವಾದಗಳು ನಿಮ್ಮ ಮಾಹಿತಿಗೆ. ಇದಿಷ್ಟು ನಮ್ಮ ವರದಿಗಾರರಾದ ಚಂದ್ರಶೇಖರ್ ಅವರ ಮಾಹಿತಿಯಾಗಿತ್ತು.
ಏನು ಹೊಡಿತಾ ಇದ್ದಾರೆ?
ಏಯ್ ಏಯ್ ಮಾ ಏ ಮಾ ಏ ಮಾ ಏಯ್
ಸರ್, ನಮ್ಮ ತಂದೆ 1980ರಿಂದ ಇಲ್ಲಿವರೆಗೂ ಜೀತ ಮಾಡ್ಕೊಂಡಿದ್ರು. ಫಸ್ಟ್ ಇದ್ದಿದ್ದು ಮನೆ ಅಲ್ಲಿ, ಅಲ್ಲಿಂದ ನಾವು ಇಲ್ಲಿಗೆ ನಮ್ಮನ್ನು ಶಿಫ್ಟ್ ಮಾಡಿದ್ರು 1999ರಲ್ಲಿ. ಆವಾಗಿಂದ ಈ 2017ರವರೆಗೂ ನಾವು ಇಲ್ಲೇ ಇದ್ವಿ ಈ ಜಾಗದಲ್ಲಿ. 2014ರಲ್ಲಿ ನಮ್ಮ ಓನರ್ ನಮ್ಮ ಅಪ್ಪನಿಗೆ 1 ರೂಪಾಯಿನೂ ಸಂಬಳ ಕೊಟ್ಟಿಲ್ಲ ಅಂತೇಳಿ ಇಷ್ಟು ವರ್ಷ ಜೀತ ಮಾಡಿದ್ಯಾ, ನಮ್ಮ ತಂದೆದೊಂದು ಕೈ ಮುರಿದಾಕಿದ್ದಾರೆ ಸರ್.
ಕೈ ಮುರಿದಾಕಿದ್ರು.
2004ರಲ್ಲಿ ಇವ್ರದೇ ಪ್ರಾಪರ್ಟಿಗೋಸ್ಕರ ನಮ್ಮ ತಂದೆ ಕೈ ಮುರಿದಾಕಿದ್ದಾರೆ. ಯಾರು? ಇವರೇ ಶ್ರೀನಿವಾಸ್ ಅವರು. ನನಗೋಸ್ಕರ ಕಷ್ಟಪಟ್ಟಿದ್ಯಾ, ಕೈ ಮುರಿದಾಕಿದ್ಯಾ ಅಂತೇಳಿ, ಕೈ ಮುರಿದಾಕಿದೆ ಕೈ ಮುರಿದಾಕಿದೆ ಅಂತೇಳಿ ಈ ಜಾಗನ ಕೊಟ್ಟು ನಮ್ಗೆ ಅವರೇ ಕಾಂಪೌಂಡ್ ಹಾಕಿ ಎಲ್ಲ ಕೊಟ್ಟೋಗಿತ್ತು ಸರ್.
ಶ್ರೀನಿವಾಸರು ಮುರಿದಿಲ್ಲ, ಊರವರು ರೌಡಿಗಳು ರೌಡಿಗಳು.
2017 ಏಪ್ರಿಲ್ 11ನೇ ತಾರೀಕು ಸಡನ್ ಡೆತ್ ಆಗೋಯ್ತು ಸರ್ ಅವರು, ಶ್ರೀನಿವಾಸ್ ಅವ್ರದ್ದು. ಅದಾದ್ಮೇಲಿಂದ 2024ರವರೆಗೂ ನಮ್ಮನ್ನು ಯಾರು ವರುಣ್ ಅವರು, ಶ್ರೀನಿವಾಸ್ ಅವ್ರ ಮಗ ವರುಣ್ ಅವರು ನಮ್ಮನ್ನು ಮಾತಾಡ್ಸಿಲ್ಲ ಸರ್. 2024ರ ಮೇಲೆ ಗೊಟ್ಟಿಗೆರೆ GK Ravi ಅವರು, ತಮ್ಮ ಪ್ರಭಾಕರ್ ಅವರು ಮತ್ತು ವರುಣ್ ಅವರು, ಕಾಳೆನಗರ ಉಮೇಶ್ ಅವರು, ಇವರೆಲ್ಲ ಸೇರಿ ನಮ್ಗೆ ದಿನಾ ತೊಂದರೆ ಕೊಡ್ತಾ ಇದ್ದಾರೆ ಸರ್. ದಿನಾ ಕಿರುಕುಳ ಕೊಡ್ತಾ ಇದ್ದಾರೆ ಸರ್.
ಇವನು ದಾಸು.
ಮನೆ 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 ತೆರವುಗೊಳಿಸ್ತೀವಿ, ಬಂದು ರೌಡಿಗಳನ್ನ ತಂದು ಬಿಡೋದು, ಅವಶ್ಯ ಶಬ್ದಗಳಲ್ಲಿ ಬೈಯೋದು.
ನಮ್ಮ ತಂದೆ ಬಂದು ನಾನು 45 ವರ್ಷ ಆಯಿತು. ಮುಂಚೆ ಅಲ್ಲಿ ಅಜ್ಮೀರ ಗೇಟಲ್ಲೇ ಮನೆ ಇದ್ದಿದ್ದು. ಅಲ್ಲಿ ಬಂದಾಗ ನಮ್ಮ ಓನರು ಸಂಬಳ ಏನೂ ಕೊಡಲಿಲ್ಲ, ಇಲ್ಲೇ ಇದ್ಕೋ, ಇಲ್ಲೇ ಇದು ಮಾಡು, ಕೊನೆಯದಾಗಿ ನಿನಗೆ ಜಾಗ ಕೊಡ್ತೀನಿ ಅಂತ ಹೇಳಿದರು. ಅಲ್ಲೇ ನಾವು ಮಕ್ಕಳು ಮರಿಯೆಲ್ಲ ಇಲ್ಲೇ ಹುಟ್ಟಿದ್ದು, ಬೆಳೆದಿದ್ದು, ಇಲ್ಲೇ ಓದಿದ್ದು. ನಾವು ಮಕ್ಕಳು ಮರಿ ಸ್ವಲ್ಪ ದೊಡ್ಡವರಾದ್ಮೇಲೆ ನಾವು ಹೋಗಿ ಅಲ್ಲಿ ಕೆಲಸ ಮಾಡಿಕೊಂಡು ಸುಮಾರು ಒಂದು 15-20 ವರ್ಷ ನಾನು ಕೆಲಸ ಮಾಡಿದ್ದೀನಿ. ಮಕ್ಕಳು ನಮ್ಮೆಲ್ಲರೂ ಅಜಯ್ ಅವರಲ್ಲೇ ಕೆಲಸ ಮಾಡಿದ್ದೀವಿ. ಅಲ್ಲಿಂದ ತಂದು ನಮ್ಮ ಶ್ರೀನಿವಾಸ ಓನರ್ ಅವರು ಇಲ್ಲಿಗೆ ತಗೊಬಂದು ಅಲ್ಲಿ ಅಜ್ಮೀರ ಅಪಾರ್ಟ್ಮೆಂಟ್ ಆದಮೇಲೆ ಇಲ್ಲಿಗೆ ತಗೊಬಂದರು, ಶಿಫ್ಟ್ ಮಾಡಿ ಇಲ್ಲೇ ಇದ್ಕೊಳ್ರಿ ನೀವು ಅಂತ ಹೇಳಿದ್ರು. ನಾವು ಆಯಿತು, ಇಲ್ಲಿ ನಮಗೆ ಜಾಗ ಕೊಟ್ಟಿದ್ದಾರಲ್ಲ ಅಂತೇಳಿ ಮನೇನೂ ಕಟ್ಕೊಟ್ರು ಅವರೇನೆ, ಅಲ್ಲಿ ಇದ್ಕೊಂಡ್ವಿ. ಅವರು ಸಡನ್ನಾಗಿ ನಮ್ಮ ಶ್ರೀನಿವಾಸ್ ಅವರು ಡೆತ್ ಆದಮೇಲೆ ವರುಣ್ ಅವರು ಏಕಾಏಕಿ ಬಂದು ನೀವು ಖಾಲಿ ಮಾಡ್ರಿ, ನಿಮಗೆ ಈ ಜಾಗ ಗೊತ್ತ, ತಂದೆ ಸತ್ತೋದ್ಮೇಲೆ ಕೊಡಲ್ಲ ನಿಮ್ಗೆ ಈ ಜಾಗ, ಏನಕ್ಕೆ ಕೊಡಬೇಕು ಅಂತೇಳಿ ಏಕಾಏಕಿ ದೌರ್ಜನ್ಯ ಮಾಡಿದ್ರು. ನಾವು ಪೊಲೀಸರಿಗೆ ಸುಮಾರು ಸಲ ಕಂಪ್ಲೇಂಟ್ಗಳು ಕೊಟ್ಟಿದ್ದೀವಿ. ಯಾವುದೇ ಥರ ಸ್ಟೇಷನಲ್ಲಿ ಕೂಡ ಆಕ್ಷನ್ಗಳು ತೊಗೊಂಡಿಲ್ಲ. ಹೊಡೆದಿರೋದು ಪ್ರೂಫ್ಗಳು ಇದ್ದರೂ ಕೂಡ ಅವರು ಆಕ್ಷನ್ಗಳು ತೊಗೊಂಡಿಲ್ಲ.
ಕಾನೂನನ್ನು ಯಾರ ಕೈಯಲ್ಲಿ ಕೊಡ್ತಾರೆ, ಕಾನೂನು ಸಚಿವರು ಯಾರಾಗಿರ್ತಾರೆ ಅನ್ನೋದು ತುಂಬಾ ಮುಖ್ಯವಾದದ್ದು. ನಾವು ಅಧಿಕಾರ ಸ್ವೀಕರಿಸಿದ ತಕ್ಷಣ ನಾವು ದಲಿತರು ಉದ್ಧಾರ ಆಗ್ತೀವಿ, ಕಾನೂನು ಇಂಪ್ಲಿಮೆಂಟ್ ಆಗುತ್ತೆ ಅಂತ ನಂಬಲ್ಲ. ಆ ಕಾನೂನು ಸಚಿವರಾಗಿ ಅವ್ರೇನು ಸ್ವೀಕಾರ ಮಾಡಿದ್ದಾರೆ, ಆದಾಗ ಖಂಡಿಸ್ಬೇಕು, ಈಗಲೇ ಕೂಡ್ಲೆ ಹೋಗಿ ಸ್ಪಂದಿಸ್ಬೇಕು. ಅದು ಅವರಲ್ಲಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿರುವಂತ ಬಲಾಢ್ಯರು ಅವರ ಪಕ್ಷದ ನಾಯಕರುಗಳೇ ಆಗಿರೋದ್ರಿಂದ ನಮಗೆ ನ್ಯಾಯದ ಬಗ್ಗೆ ಅನ್ಯಾಯದ ಬಗ್ಗೆ ಬಹಳ ಕಾಳಜಿ ಇದೆ. ಅದೇ ನ್ಯಾಯನ ಕೋರಿ ನಾವು ಅಲ್ಲಿ ಹೋಗ್ತಾ ಇದೀವಿ ಅಂತ ಹೇಳಿದ್ರೆ ಅವ್ರ ಮೇಲೆ ಅನುಮಾನ ಬರುತ್ತೆ. ಯಾಕೆ ಅಂತ ಹೇಳಿದ್ರೆ ಪ್ರಭಾವಿಗಳು ಈ ಕ್ಷೇತ್ರದಲ್ಲಿ ಇರೋದ್ರಿಂದ, ಪ್ರಭಾವಿಗಳ ಒಂದು ಕೈ ಹಿಡಿತದಲ್ಲಿ ಇಲಾಖೆ ಇರೋದ್ರಿಂದ ಈ ರೀತಿ ಘಟನೆಗಳು ನಿರಂತರವಾಗಿ ನಡೀತಾನೆ ಇರುತ್ತೆ. ಈಗ ಉದಾಹರಣೆಗೆ ಇಷ್ಟೆಲ್ಲ ಆಗಿ ರಾತ್ರಿನೇ ಏನ್ ಅಟ್ರಾಸಿಟಿ ಕಾಯ್ದೆ ಏನ್ ಹೇಳ್ತಾ ಇದೆ, ಈಗ ಸುಪ್ರೀಂ ಕೋರ್ಟ್ ಅಲ್ಲಿ ಕೂಡ ಹೇಳಿದ್ದು ಅದೇ ಅಲ್ವಾ, ಯಾವುದೇ ಒಂದು ಕಂಪ್ಲೇಂಟ್ ಬಂದಿದ ತಕ್ಷಣ ಕೂಡಲೇ ಅವ್ರನ್ನ ಬಂಧಿಸಿ ಆಮೇಲೆ ತನಿಖೆ ಮಾಡಿ ಅಂತ ಹೇಳಿರೋದು. ಇವ್ರು ಮಾಡ್ತಾ ಇಲ್ಲ. ಈಗ ನಾವೆಲ್ಲ ಇಷ್ಟು ಜನ ರಾತ್ರಿ 3:30 ಗಂಟೆವರೆಗೂ ಕಾದು ಎಲ್ಲಾ ರೀತಿ ನಾವು ಕೆಲಸ ಮಾಡಿ ಈಗಲೂ ಬಂದ್ ಮಾಜೂರ್ ಮಾಡೋಗಿ ಈಗ ಯಾರನ್ನೋ ಒಬ್ರನ್ನ ಕಳಿಸಿ ಬಂಧಿಸುವಂತ ಕೆಲಸ ಮಾಡ್ತಾ ಇದಾರೆ. ಆದಷ್ಟು ಬೇಗ ದಲಿತರು ಎಚ್ಚೆತ್ಕೊಳ್ಬೇಕು, ಈ ದೇಶದ ಬಹುಜನರು ಬಡವರು ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಕಾನೂನನ್ನ ಪಡಿಯೋದಲ್ಲ, ನಾವು ಕೇಳ್ಬೇಕು. ಕಾನೂನು ಅನ್ನೋದು ನಾವು ಹಕ್ಕು, ಅದನ್ನ ಈ ರೀತಿ ಮಾಡಿ ಅಂತ ಕೇಳೋದನ್ನ ನಾವು ಕಲಿಬೇಕು ಅಂತ ಕೇಳ್ಕೊಳ್ತೀನಿ. ಅದು ಇಲಾಖೆಯವ್ರು ಕೊಡೋದ್ರ ಮುಖಾಂತರವಾಗಿ ನಾವು ಕೊಡಿಸ್ಕೊಳ್ಬೇಕು ಅನ್ನೋದು ನನ್ನ ಅಭಿಪ್ರಾಯ. ಮೊದಲಿಗೆ ನಾನು ಇಲ್ಲಿ ನಡೆದಂತ ನನ್ನ ಸಮುದಾಯದ ಮೇಲೆ ನಡೆದಿರುವಂತ ಘಟನೆಯನ್ನ ತೀವ್ರವಾಗಿ ಉಗ್ರವಾಗಿ ಖಂಡಿಸ್ತೀನಿ.
ಈ ವಿಚಾರವಾಗಿ ಮಾತಾಡೋದಾದ್ರೆ, ಭಾರತ ದೇಶಕ್ಕೆ ನಮಗೆ ಸ್ವಾತಂತ್ರ್ಯ ಬಂದು 75 ವರ್ಷ ಆದ್ರೂ ಕೂಡ ಇನ್ನೂ ಕೂಡ ಈ ದಲಿತರು ಯಾವ ಸ್ವಾತಂತ್ರ್ಯ ಬಿಫೋರ್ ಯಾವ ರೀತಿ ಬದುಕ್ತಿದ್ರು ಅದೇ ಪರಿಸ್ಥಿತಿಲಿ ಕೂಡ ಇದ್ದೇವೆ ನಾವು. ಅದು ಉಳುಮಾವ್ ಸ್ಟೇಷನ್ ಇರ್ಬೋದು, ಬೆಂಗಳೂರು ಇರ್ಬೋದು, ರಾಜ್ಯ ಇರ್ಬೋದು, ಅದೆಲ್ಲ ಮುಖ್ಯ ಬರಲ್ಲ. ಯಾಕೆ ಅಂತ ಹೇಳಿದ್ರೆ ನೀವು ಯಾವುದೇ ಗ್ರಾಮೀಣ ಪ್ರದೇಶ ತಗೊಳ್ಳಿ, ಅಲ್ಲಿ ನಡೆಯುವಂತ ಅಟ್ರಾಸಿಟೀಸು ಬೆಂಗಳೂರಲ್ಲೂ ಕೂಡ ನಡೀತದೆ. ನಾವ್ ಅನ್ಕೊಳ್ತೀವಿ ಏನು ಬೆಂಗಳೂರಲ್ಲಿ ಯಾವುದೇ ಕಾರಣಕ್ಕೂ ಅಟ್ರಾಸಿಟೀಸ್ ಆಗಲ್ಲ ಅಂತ. ಆದ್ರೆ ವೈಪರೀತ್ಯದ ರೀತಿಯಿಂದ ಏನಾಗ್ತದೆ, ಸ್ವರೂಪಗಳು, ಅಟ್ರಾಸಿಟಿ ಸ್ವರೂಪಗಳು ಬದಲಾವಣೆ ಆಗ್ತಾ ಹೋಗ್ತವೆ. ಏನು ಈಗ ಎಕ್ಸಾಂಪಲ್ ಊರುಗಳಲ್ಲಿ ಏನಾಗ್ತದೆ, ನೀರು ಕೊಡಲ್ಲ, ದೇವಸ್ಥಾನಕ್ಕೆ ಸೇರಲ್ಲ ಅಟ್ರಾಸಿಟೀಸ್ ಆದ್ರೆ ಬೆಂಗಳೂರಲ್ಲಿ ಭೂಮಾ ಮಾಫಿಯಾನ ಇಟ್ಟು ಅಡ್ಡ ಇಟ್ಟುಕೊಂಡು ದಲಿತರನ್ನ ಹೀನಾಮಯವನ್ನಾಗಿ ಅವರನ್ನ ಥಳಿಸುವಂತ ಕೆಲಸ, ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ಮಾಡುವಂಥದ್ದು, ಮಕ್ಕಳನ್ನ ಬೀದಿಗೆ ಹಾಕುವಂಥದ್ದು, ಈ ರೀತಿಯಾಗಿ ದೌರ್ಜನ್ಯದ ಸ್ವರೂಪಗಳು ಬದಲಾವಣೆ ಆಗ್ತದೆ. 75 ವರ್ಷಗಳಾದ್ರೂ ಕೂಡ ಬಾಬಾ ಸಾಹೇಬರು ಕೊಟ್ಟ ಸಂವಿಧಾನದ ಮುಖಾಂತರ ನಾವು ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ರೀತಿಯಾದ ಅಭಿವೃದ್ಧಿ ಕಾಣಿಸಲ್ಲ. ನಮ್ಮ ಪರಿಸ್ಥಿತಿ ನಾವು ಹಾಗೇ ಇದ್ದೀವಿ. ನಮ್ಮೇನು ಜೀವನ ಶೈಲಿ ಬದಲಾವಣೆ ಆಗಿರ್ಬೋದು, ಆದ್ರೆ ಸಾಮಾಜಿಕವಾಗಿ ಮತ್ತೆ ಆರ್ಥಿಕವಾಗಿ ಅದೇ ಪರಿಸ್ಥಿತಿಯಲ್ಲಿ ಇದ್ದೀವಿ. ಅದೇ ರೀತಿಯಾದ ಜೀತದಾಳು ಪದ್ಧತಿಯಲ್ಲೇ ಕೆಲಸ ಮಾಡ್ತಾ ಇದ್ದೀವಿ. ಈಗ ಎಕ್ಸಾಂಪಲ್ಗೆ ಇಲ್ಲಿ ನಾವು ಏನು ನೋಡಿದ್ದೀವಿ, ಇವರು 30-40 ವರ್ಷದಿಂದ ಇದೇ ಜಾಗದಲ್ಲಿ ಇದ್ರೂ ಕೂಡ ಏಕಾಏಕಿ ಬಂದು ಒಬ್ಬ ಮೂರನೇ ವ್ಯಕ್ತಿಗಳು ಬಂದು ಅವರನ್ನ ಮನೆ ತಳ್ಳುವಂಥದ್ದು, ಹೆಣ್ಣು ಮಕ್ಕಳು ಮಕ್ಕಳು ಇದ್ದಾರೆ ಅನ್ನುವಂಥ ಕನಿಷ್ಠ ಪ್ರಜ್ಞೆ ಇಲ್ದಿರೋ ಕೂಡ ಅವ್ರು ಆತರ ಮಾಡ್ತಾರೆ ಅಂತ ಹೇಳಿದ್ರೆ ನಮ್ಮ ಮೇಲೆ ಇನ್ನು ಯಾವ ರೀತಿ ದೌರ್ಜನ್ಯಗಳ, ನಮ್ಮ ಅದೃಷ್ಟ ಏನು ಅಂತ ಹೇಳಿದ್ರೆ ಅವರು ನಿನ್ನೆ ಈ ಮನೆಯಲ್ಲಿದ್ದಂತ ವಾಸವಾಗಿದ್ದಂತ ಮಕ್ಕಳ ಮೇಲೆ ಯಾವುದೇ ಕಾರಣಕ್ಕೂ ದೈಹಿಕವಾಗಿ ಹಲ್ಲೆ ಮಾಡದೇ ಇರುವಂತದ್ದು ಒಂದು ಅದೃಷ್ಟ ಅಂತ ಅನ್ಕೋಬೇಕು. ಯಾಕೆ ಅಂತ ಹೇಳಿದ್ರೆ ಅಷ್ಟೊತ್ತಿಗೆ ಪೊಲೀಸರು ಬಂದಿದ್ರಿಂದ ಅವರು ಉಳಿತು. ಇಲ್ಲ ಅಂತ ಹೇಳಿದ್ರೆ ಈಗಾಗ್ಲೇ ನನಗೆ ಗೊತ್ತಿರಂಗೆ ಒಂದೆರಡು ಮೂರು ಹೆಣಗಳು ಇಲ್ಲಿ ಬಿದ್ದೋಗಿರೋದು. ಅಂದ್ರೆ ಆ ರೀತಿಯಾದಂತ ದೌರ್ಜನ್ಯದ ಮಟ್ಟ ಬೆಂಗಳೂರಲ್ಲಿ ನಡೀತಾ ಇರುವಂತದ್ದು. ಅದಕ್ಕೆ ಮೂಲ ಕಾರಣ ಭೂ ಮಾಫಿಯಾ ಅನ್ನೋದೇ ದೊಡ್ಡ ಅಪವಾದ ಇರುವಂತದ್ದು.
ಸರ್, ನಾವು ಈಗಾಗಲೇ ನಿನ್ನೆ ರಾತ್ರಿಯಿಂದ ಕೆಲಸ ಮಾಡಿದ್ದೀವಿ. ರಾತ್ರಿ 3:30ವರೆಗೂ ಇದ್ದು ಮತ್ತೆ 9 ಗಂಟೆಗೆಲ್ಲ ಬಂದಿದ್ದೀವಿ ನಾವು. ಅವ್ರಿಗೆ ಯಾವ ರೀತಿ ರಕ್ಷಣೆ ನೀಡ್ತೀವಿ ಅಂದ್ರೆ, ಇಡೀ ಸಂಘಟನೆ, ದಲಿತ ಸಂಘಟನೆಗಳು ಏನಿದೆಯೋ ಈ ಭಾಗದಲ್ಲಿ ಅಷ್ಟು ಜನನು ಅವ್ರ ಜೊತೆ ಇರ್ತೀವಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎರಡನೇ ವಿಚಾರ ಏನಂದ್ರೆ, ಅವ್ರಿಗೆ ಪೊಲೀಸಿಂದಾದ್ರೂ ಅನ್ಯಾಯ ಆಗ್ಲಿ, ಬೇರೆ ಉಳ್ಳವರ ಪರ ಅವರಿಂದನೂ ಅನ್ಯಾಯ ಆಗ್ಲಿ, ಅವ್ರ ಪರವಾಗಿ ಇಡೀ ದಲಿತ ಸಮುದಾಯ ಅವ್ರ ಪರವಾಗಿ ಇರುತ್ತೆ ಸರ್. ಅವ್ರು ಮಾಡಿರೋದು ಹೆಂಗಿದೆ ಅಂದ್ರೆ, ತಿನ್ನೋ ಅನ್ನಕ್ಕೆ ಮಣ್ಣು ಕಲ್ಲು ಎಲ್ಲ ಕಲಸಿ ಹಾಕಿದಂಗಿದೆ ಅದು. ಇದು ಒಳ್ಳೆ ನಾಗರಿಕ ಬೆಳವಣಿಗೆ ಅಲ್ಲ ಸರ್. ದುಡ್ಡು ಕಾಸು ಯಾರು ಬೇಕಾದ್ರೂ ಸಂಪಾದನೆ ಮಾಡ್ತಾರೆ, ಯಾಕೆ ಯಾವ ರೀತಿ ಬೇಕಾದ್ರೂ ಮಾಡ್ತಾರೆ. ಕಾಳಪ್ಪನವ್ರ ಕುಟುಂಬ 45 ವರ್ಷ ಈ ಭೂಮಿಲಿ ಏನು ಅವ್ರಿಗೆ ಜೀತ ಪದ್ಧತಿ ಮಾಡೋರೆ, ಇವತ್ತವರೆಗೂ ಅವ್ರ ಕುಟುಂಬ, ಮಕ್ಕಳು, ಮೊಮ್ಮಕ್ಕಳು ಎಲ್ಲಾರು ಅವ್ರಿಗೆ ಸೇವೆ ಮಾಡೋರೆ, ಪ್ರತಿಯೊಂದು ಸೇವೆ ಮಾಡೋರೆ. ಆ ಒಂದು ಕನಿಷ್ಠ ಕನಿಕರನೂ ಇಲ್ಲ ಅವ್ರಿಗೆ, ಅನುಕಂಪನೂ ಇಲ್ಲ ಅವ್ರ ಮೇಲೆ.
ಯಾವಾಗಲೂ ಗೇಟ್ ಲಾಕ್ ಮಾಡ್ಕೊಂಡಿರ್ತಾರಲ್ಲ, ಗೇಟ್ ಹೆಂಗಾಯ್ತು?